ಪತ್ರಕರ್ತ ಸಹೋದ್ಯೋಗಿಗಳು, ಕಾಶ್ಮೀರದಲ್ಲಿ ನಡೆದಂತಹ ನರಮೇಧ ಏನಿದೆ ಅತ್ಯಂತ ಹೇಯ, ಖಂಡನೀಯ ಮತ್ತು ಮನುಕುಲಕ್ಕೆ ಅತಿ ದೊಡ್ಡದಾಗಿರ್ತಕ್ಕಂಥ ಕಳಂಕ, ಕಪ್ಪು ಚುಕ್ಕೆ. ಧರ್ಮದ ಹೆಸರಿನಲ್ಲಿ ಮಾಡ್ತಿರ್ತಕ್ಕಂಥ ಇಂತಹ ಕೆಟ್ಟ ನಡವಳಿಕೆ ವಿರುದ್ಧವಾಗಿ ಹಿಂದೂಗಳಾಗಿರ್ತಕ್ಕಂಥ ನಾವು ಧ್ವನಿ ಎತ್ತಿ ನಿಲ್ಲಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯನ್ನ ಅವರೇ ನಮಗೆ ಉಪದೇಶ ಮಾಡ್ತಿದ್ದಾರೆ. ಅವರೇ ನಮಗೆ ಮತ್ತೆ ಮತ್ತೆ ದಾರಿ ತೋರಿಸ್ತಾ ಇದ್ದಾರೆ, ನೀವು ಎಚ್ಚೆತ್ತುಕೊಳ್ಳಿ ಅಂತ. ಅದಕ್ಕೆ ಉತ್ತರವನ್ನು ನಾವು ಕೊಡಬೇಕಾದಂಥ ಸಂದರ್ಭ ಬಂದಿದೆ. ಅದರ ಬಗ್ಗೆ ಸುದೀರ್ಘವಾಗಿ ಮಾತನಾಡ್ತೇವೆ. ತಮ್ಮದಲ್ಲದ ತಪ್ಪಿಗೆ ಪ್ರಾಣತ್ಯಾಗ ಮಾಡಿದಂತಹ ಆ ಎಲ್ಲರಿಗೆ ಗೌರವಪೂರ್ವಕವಾಗಿ ಇವತ್ತು ಈ ಜ್ಯೋತಿಯನ್ನು ಬೆಳಗುತ್ತಾ ಇದ್ದೇವೆ. ಓಂ ಅಸತೋ ಮಾ ಸದ್ಗಮಯ,
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ.
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ
ಓಂ ಶಾಂತಿ ಶಾಂತಿ ಶಾಂತಿ.
ಶಾಂತಿ ಶಾಂತಿ.
AkhilaBharathaHinduMahasabha Karnataka State President and South Zone President. ಇವತ್ತು ಎಮರ್ಜೆನ್ಸಿ ಪ್ರೆಸ್ ಮೀಟ್ ಮಾಡುವಂಡ ಅವಶ್ಯಕತೆ ಏನನ್ನು ಕಾಶ್ಮೀರಿലെ ಟೆರರಿಸ್ಟ್ ಅಟ್ಯಾಕ್ ಅದು ವಿಷಯത്തെ ಸ್ವಾಮಿ ಮಾತಾಡ್ತಾರೆ.
ಸ್ನೇಹಿತರೆ, ಒಂದು ಧರ್ಮದ ಹೆಸರಿನಲ್ಲಿ ಮನುಷ್ಯರು ಮನುಷ್ಯರನ್ನ ಕೊಲ್ಲುವಂಥದ್ದೇನಿದೆ, ಇದನ್ನ ಯಾವ ಧರ್ಮವೂ ಒಪ್ಪುವುದಿಲ್ಲ, ಯಾವ ಧರ್ಮವೂ ಇದನ್ನ ಪ್ರೇರೇಪಿಸುವುದಿಲ್ಲ, ಯಾವ ಧರ್ಮವೂ ಇದನ್ನು ಹೇಳಿಲ್ಲ. ಈ ಮೂಲಭೂತವಾಗಿರ್ತಕ್ಕಂಥ ಅಂಶವೇ ಯಾರು ಇದನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಯಾರು ಇದನ್ನು ಪ್ರಚೋದನೆ ಮಾಡ್ತಿದ್ದಾರೆ, ಯಾವ ಸಂಘಟನೆ ಇಂತಹ ಕುಕೃತ್ಯವನ್ನು ಮಾಡ್ತಾ ಇದೆ, ಅವರಿಗೆ ಮೂಲಭೂತವೇ ಅರ್ಥವಾಗಿದೆ.
ಧರ್ಮ ಅಂದರೆ ನಮ್ಮನ್ನ ಮುನ್ನಡೆಸುವುದು, ನಮ್ಮನ್ನ ಮೇಲಕ್ಕೆ ಎತ್ಕೊಂಡು ಹೋಗ್ತಕ್ಕಂಥದ್ದು. ರಿಲಿಜನ್ ಅಲ್ಲ. ಧರ್ಮ ಅಂದ್ರೆ ರಿಲಿಜನ್ ಅಲ್ಲ. ಧರ್ಮ ಅಂದ್ರೆ ಸಂಸ್ಕಾರ, ನಡವಳಿಕೆ, ಒಂದು ಬದ್ಧತೆ, ಒಂದು ಶಿಕ್ಷಣ. ಅವ್ರದ್ದು ಧರ್ಮ ತಾನೇ, ನಮ್ಮದು ಧರ್ಮ. ಪ್ರಪಂಚದಲ್ಲಿ ನೂರಾರು ಧರ್ಮಗಳಿದೆ. ಭಾರತದ ಸಂವಿಧಾನದಲ್ಲಿ ಎಲ್ಲ ಧರ್ಮಗಳನ್ನು ಒಪ್ಪಿ ಮುನ್ನಡೀತಾ ಇದ್ದೇವೆ ನಾವು. ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ, ಮತ ಸಹಿಷ್ಣುತೆ ನಮ್ಮ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಅತಿ ದೊಡ್ಡದಾಗಿರ್ತಕ್ಕಂಥ, ಬಹಳ ದೊಡ್ಡದಾಗಿರ್ತಕ್ಕಂಥ ಅಂಶ. ನಾವು ಪ್ರಪಂಚಕ್ಕೆ ಶಾಂತಿ ಮಂತ್ರವನ್ನು ಹೇಳುತ್ತಿರುವವರು. ಯಾವುದು ಶುದ್ಧವೋ, ಯಾವುದು ಪ್ರಾಚೀನವೋ, ಯಾವುದು ಶಾಶ್ವತವೋ, ಯಾವುದು ಸತ್ಯವೋ, ಯಾವುದು ಪ್ರಾಚೀನವೋ ಅದು ಸನಾತನ, ಅದು ಸನಾತನ ಧರ್ಮ. ಪ್ರಪಂಚ ಒಪ್ಪಿಕೊಂಡಿದೆ, ಅದು ಹಿಂದೂ ಧರ್ಮ, ಸನಾತನ ಧರ್ಮ. ಅದನ್ನ ಒಪ್ಪಿಕೊಳ್ಳಲಾಗದೇ ಇರತಕ್ಕಂಥವರು ಧರ್ಮದ ಹೆಸರಿನಲ್ಲಿ ಇವತ್ತು ರಾಕ್ಷಸಿ ಕೃತ್ಯವನ್ನು ತೋರಿಸ್ತಾ ಇದ್ದಾರೆ. ಭಾರತವನ್ನೇ ಗುರಿಯಾಗಿಟ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಈ ನಾಡಿದೆಯಲ್ಲ, ಈ ನೆಲ ಇದೆಯಲ್ಲ, ಇಲ್ಲಿ ಎಲ್ಲ ಧರ್ಮಗಳು ಒಗ್ಗಟ್ಟಾಗಿ ಬದುಕ್ತಾ ಇದ್ದೇವೆ, ಮತ ಸಹಿಷ್ಣುತೆಯಿಂದ ಬದುಕ್ತಾ ಇದ್ದೇವೆ. ಇಂತಹ ನೂರಾರು ದಾಳಿಗಳು ಇತಿಹಾಸದಲ್ಲಿ ತೆಗೆದು ನೂರಾರು ದಾಳಿಗಳು ನಡೆದೋಗಿದೆ, ಘರ್ಷಣೆಗಳಾಗಿದೆ, ಯುದ್ಧಗಳಾಗಿದೆ, ನರಮೇಧಗಳಾಗಿದೆ. ಆದರೂ ಕೂಡ ಹಿಂದೂ ಧರ್ಮ ಇವತ್ತು ಎದ್ದು ನಿಂತಿದೆ ಅಂತಂದ್ರೆ ಅದರ ಸತ್ವದಿಂದ, ಅದರ ಮಹತ್ವದಿಂದ, ಅದರ ಬೇರುಗಳು ಗಟ್ಟಿಯಾಗಿದೆ. ಯಾರು ಅಲ್ಲಾಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಇದು ಅವರಿಗೂ ಗೊತ್ತಿದೆ. ಆದ್ದರಿಂದಲೇ ಇಂತಹ ಸಣ್ಣತನವನ್ನು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಬಂದೂಕಿನ ಕೊನೆಯಿಂದ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯವಿಲ್ಲ, ಅದನ್ನು ಅವರು ಅಂದ್ಕೊಂಡಿದ್ದಾರೆ. ಕಾಶ್ಮೀರಿ ಪಂಡಿತರ ಹತ್ಯೆಯನ್ನು ಮಾಡಿದ್ರು. ಏನು ಉದ್ದೇಶ? ಇವರ ಪಾಂಡಿತ್ಯವನ್ನು ಕೊನೆಗಾಣಿಸಬೇಕು, ಮುಗಿಸಬೇಕು. ದಡ್ಡತನ, ಮೂರ್ಖತನ. ಪಂಡಿತರನ್ನು ಕೊಂದ್ರೆ ಪಾಂಡಿತ್ಯ ಕೊನೆಯಾಗೋದಿಲ್ಲ. ಇದು ಕೊನೆಯಾಗದಂತಹ ಸನಾತನ ಧರ್ಮ ನಿರಂತರವಾಗಿ ಹರಿಯುತ್ತೆ. ಇವತ್ತು ನನ್ನಲ್ಲಿದೆ, ನಾಳೆ ಮತ್ತೊಬ್ಬನಿಗೆ ಹೋಗುತ್ತೆ. ಅದು ನಿರಂತರವಾಗಿ ಹರಿತಾ ಇದೆ, ಗಂಗೆಯಂತೆ ಹರಿತಾ ಇದೆ, ಪವಿತ್ರವಾಗಿ ಹರಿತಾ ಇದೆ. ಇದನ್ನು ತಡಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಪ್ರವಾಹದ ರೀತಿಯಲ್ಲಿ ಹೋಗ್ತಾ ಇದೆ. ಪ್ರಪಂಚ ಇವತ್ತು ಭಾರತವನ್ನ ಗುರುವನ್ನಾಗಿ ಸ್ವೀಕರಿಸ್ತಿದೆ. ಇದು ಸಹಿಸಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಇಂತಹ ಅಡ್ಡದಾರಿಗಳನ್ನು ಮಾಡ್ತಿದ್ದಾರೆ. ಅವರಿಗೆ ಮೂಲಭೂತವಾಗಿ ಧರ್ಮದ ಸ್ವರೂಪವೇ ಅರ್ಥವಾಗಿಲ್ಲ. ಯಾವ ಧರ್ಮದಲ್ಲೂ ಕೂಡ ರಕ್ತಪಾತಕ್ಕೆ ಮಾನ್ಯತೆ ಇಲ್ಲ, ಯಾವ ಧರ್ಮವನ್ನೇ ತೆಗೆದುಕೊಳ್ಳಿ. ಆದರೆ ಯುವ ಮನಸ್ಸುಗಳನ್ನ ಕೆಡಿಸುವಂತ ಕೆಲಸ, ಅವರನ್ನ ಕರೆದು ಅವರನ್ನ ಉಗ್ರವಾದಿಗಳನ್ನಾಗಿ ಮಾಡ್ತಿರ್ತಕ್ಕಂಥ ಸಂಘಟನೆಗಳು, ಅವರಿಗೆ ಧರ್ಮ ಬೇಕಾಗಿಲ್ಲ, ಅವರಿಗೆ ಧರ್ಮದ ವಿಚಾರಗಳು ಬೇಕಾಗಿಲ್ಲ.
ರಾಷ್ಟ್ರದ ಶಾಂತಿಯನ್ನು ಕದಡಬೇಕು, ದೃಢತೆಯನ್ನು ಕೆಡಿಸಬೇಕು, ಸಂಘಟನೆಯನ್ನು ಕೆಡಿಸಬೇಕು, ವಿಘಟನೆ ಮಾಡಬೇಕು, ಸಂಘಟನೆ ವಿಘಟನೆ ಮಾಡಬೇಕು. ಇದು ಅವರ ಉದ್ದೇಶ. ಇದು ನಮ್ಮವ್ರಿಗೆ ಅರ್ಥವಾಗಬೇಕು, ನಮಗೆ ಅರ್ಥವಾಗಬೇಕು. ಭಾರತೀಯರಲ್ಲ, ಭಾರತದಲ್ಲಿರ್ತಕ್ಕಂಥವ್ರಿಗೆ ಅರ್ಥವಾಗಬೇಕು. ನಾವು ಈ ರೀತಿ ಮಾತನಾಡಿದ್ರೆ ಹಿಂದುತ್ವ ಹಿಂದುತ್ವ ಹೌದು, ಈ ದೇಶದ ಪ್ರಪಂಚದ ಸನಾತನ ಧರ್ಮ ಹಿಂದೂ ಧರ್ಮ, ಪ್ರಶ್ನೆಯೇ ಇಲ್ಲ, ಅನುಮಾನವೇ ಇಲ್ಲ. ಹೆಮ್ಮೆಯಿಂದ ಹೇಳ್ಕೊಳ್ತೇವೆ ನಾವು, ಅದು ನಮ್ಮ ಪುಣ್ಯ, ಅದರ ಭಾಗ್ಯ. ತಪ್ಪೇನಿದೆ ಹೇಳ್ಕೊಳ್ಳೋದಕ್ಕೆ? ಅವರವರ ಧರ್ಮವನ್ನು ಆಚರಣೆ ಮಾಡೋದಕ್ಕೆ ಅಧಿಕಾರ ಇದೆ, ಸ್ವಾತಂತ್ರ್ಯವಿದೆ. ಹಾಗೆಯೇ ನನ್ನ ಧರ್ಮದ ಬಗ್ಗೆ ಮಾತನಾಡೋದಕ್ಕೆ ನನಗೆ ಅಧಿಕಾರ ಇದೆ, ಸ್ವಾತಂತ್ರ್ಯ ಇದೆ. ನಿಮಗೆ ನಿಮ್ಮ ಧರ್ಮ ಹೆಚ್ಚು, ನಮಗೆ ನಮ್ಮ ಧರ್ಮ ಹೆಚ್ಚು, ತಪ್ಪೇನಿದೆ? ನಾವು ಯಾವ ಧರ್ಮದ ವಿರೋಧಿಗಳು ಅಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾವ ಧರ್ಮದ ವಿರೋಧಿಗಳು ಅಲ್ಲ. ಆದರೆ ನಮ್ಮ ಧರ್ಮದ ಬಗ್ಗೆ ಅನಪೇಕ್ಷಿಕವಾಗಿರ್ತಕ್ಕಂಥ, ಅನವಶ್ಯಕವಾಗಿರ್ತಕ್ಕಂಥ ದಾಳಿಯನ್ನು ಮಾಡಿದ್ರೆ ಸಹಿಸಿ ಕೂರಲಿಕ್ಕೆ ಸಾಧ್ಯವಿಲ್ಲ ಅನ್ನುವುದ ಎಚ್ಚರಿಕೆಯನ್ನು ಕೊಡುವುದಕ್ಕೋಸ್ಕರವಾಗಿಯೇ ಇವತ್ತು ಈ ಸಭೆಯನ್ನು ಕರೆಯಲಾಗಿದೆ. ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ನಮ್ಮ ಭಾರತ ಎಷ್ಟು ಧರ್ಮಗಳಿದೆ, ಎಷ್ಟು ಜಾತಿಗಳಿದೆ, ನಾವೆಲ್ಲ ಸಂಘಟಿತರಾಗಿ ಬದುಕ್ತಾ ಇಲ್ವಾ? ನಾವೆಲ್ಲ ಐಕ್ಯರಾಗಿ ಬದುಕ್ತಾ ಇಲ್ವಾ? ಸಹೋದರರಾಗಿ ಬದುಕ್ತಾ ಇಲ್ವಾ? ಸಹೋದರತ್ವದಿಂದ ಬಾಳ್ತಾ ಇಲ್ವಾ? ನಮ್ಮೊಳಗೆ ಒಡಕನ್ನು ಉಂಟು ಮಾಡುವಂತಹ ಕೆಲಸವನ್ನು ಅವ್ರು ಮಾಡ್ತಿದ್ದಾರೆ, ಅದು ಅವ್ರಿಗೆ ಅರ್ಥವಾಗ್ತಿಲ್ಲ. ಅವ್ರು ಮಾಡ್ತಿರ್ತಕ್ಕಂಥ ಈ ಹೀನಾಯ ಕೃತ್ಯದಿಂದ ಏನಾಗ್ತಾ ಇದೆ ಅಂತಂದ್ರೆ, ನಮ್ಮ ಮನೆಗಳು ಒಡೆದೋಗ್ತಾ ಇದೆ, ಮನಸ್ಸುಗಳು ಛಿದ್ರವಾಗ್ತಾ ಇದೆ, ಪಕ್ಕದಲ್ಲಿರ್ತಕ್ಕಂಥ ಅನ್ಯ ಧರ್ಮೀಯರನ್ನ ಅನುಮಾನದಿಂದ ನೋಡುವಂತಹ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಇದು ಆ ಪಾಪಿಗಳಿಗೆ ಅರ್ಥ ಆಗ್ತಾ ಇಲ್ಲ. ನಾವೆಲ್ಲರೂ ಎಷ್ಟೋ ವರ್ಷಗಳಿಂದ ಅನ್ಯೋನ್ಯ ಬದುಕ್ತಾ ಇದ್ದೇವೆ, ಒಟ್ಟೊಟ್ಟಿಗೆ ಹಬ್ಬಗಳನ್ನ ಆಚರಣೆ ಮಾಡ್ತೇವೆ. ಅವರ ಹಬ್ಬ ನಾವು, ನಮ್ಮ ಹಬ್ಬ ಅವರು. ಎಷ್ಟು ಉದಾಹರಣೆಗಳು ಬೇಕು ಕರ್ನಾಟಕದಲ್ಲಿ. ಆದರೆ ಇವರು ಮಾಡ್ತಿರ್ತಕ್ಕಂಥ ಈ ಅನ್ಯಾಯದಿಂದ ನಾವು ಅವ್ರನ್ನ ಅನುಮಾನದಿಂದ ನೋಡ್ಬೇಕಾಗಿದೆ. ಯಾಕೆ? ಅವ್ರು ಆ ಧರ್ಮಕ್ಕೆ ಸಂಬಂಧಪಟ್ಟವರು, ಪಾಪ ಅಮಾಯಕರು, ಅದು ಅವ್ರಿಗೆ ಅರ್ಥವಾಗ್ತಿಲ್ಲ. ಎಂತಹ ತಪ್ಪು ಮಾಡ್ತಾ ಇದ್ದೇವೆ, ಎಂತಹ ತಪ್ಪು ಮಾಡ್ತಿದ್ದೇವೆ, ಆ ಪಾಪಿಗಳಿಗೆ ಅರ್ಥ ಆಗ್ತಾ ಇಲ್ಲ, ಆ ರಾಷ್ಟ್ರಕ್ಕೆ ಅರ್ಥವಾಗ್ತಿಲ್ಲ. ನಮ್ಮ ಅಸ್ತಿತ್ವವನ್ನು ಅಲುಗಾಡಿಸಬೇಕು ಅಂತಕ್ಕಂಥ ಕುಕೃತ್ಯವನ್ನು ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇದನ್ನ ಉಗ್ರವಾಗಿ ನಾವು ಖಂಡಿಸಬೇಕಾಗಿದೆ. ಖಂಡಿಸಿದ್ರೆ ಮಾತ್ರ ಸಾಲದು, ಪ್ರತಿಭಟಿಸಬೇಕಾಗಿದೆ. ನಾವು ಅಸ್ತ್ರದಿಂದ ಉತ್ತರ ಕೊಡುವವರಲ್ಲ, ಶಸ್ತ್ರದಿಂದ ಉತ್ತರ ಕೊಡುವವರಲ್ಲ. ನಮಗೆ ಬೇರೆ ಮಾರ್ಗಗಳಿದೆ, ನಮಗೆ ಶಾಸ್ತ್ರಗಳಿದೆ, ವೇದೋಪನಿಷತ್ತುಗಳು, ಧರ್ಮಗ್ರಂಥಗಳಿದೆ. ನಮಗೆ ಈ ರಾಷ್ಟ್ರಕ್ಕೆ ಒಂದು ಧರ್ಮ ಇದೆ, ರಾಷ್ಟ್ರ ಧರ್ಮ ಅಂತ ಹೇಳ್ತೇವೆ. ಮತ ಸಹಿಷ್ಣುತೆ ರಾಷ್ಟ್ರಧರ್ಮ, ಭ್ರಾತೃತ್ವ ರಾಷ್ಟ್ರಧರ್ಮ.
ಶಾಂತಿ, ರಾಷ್ಟ್ರಧರ್ಮ ಇದನ್ನು ಉಳಿಸ್ಬೇಕಲ್ವೇ? ಅದನ್ನು ಉಳಿಸಿದ್ರೆ ತಪ್ಪೇನೋ? ಸಂವಿಧಾನ ಕೊಟ್ಟಿರ್ತಕ್ಕಂಥ ಹಕ್ಕು, ಅದನ್ನೇ ನಾವು ಹೇಳ್ತಾ ಇರೋದು. ರಾಷ್ಟ್ರ ಧರ್ಮವನ್ನ ಉಳಿಸುವ ಕೆಲಸವನ್ನ AkhilaBharathaHinduMahasabha ಮಾಡ್ತಾ ಇದೆ. ಅದು ನಮ್ಮ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ. ನಾವು ಪೂಜೆ ಮಾಡ್ತಕ್ಕಂಥ ಗೋವು ಅದು ಪವಿತ್ರವಾಗಿರ್ತಕ್ಕಂಥ ಮಾತೆಗೆ ಸಮಾನ. ಗೋಧರ್ಮವನ್ನು ಉಳಿಸಬೇಕು ಅಂದ್ರೆ ಈ ನೆಲದ ಸಂಸ್ಕೃತಿಯನ್ನು ಉಳಿಸಬೇಕು, ರೈತ ಸಂಸ್ಕೃತಿಯನ್ನು ಉಳಿಸಬೇಕು, ಅದು ನಮ್ಮ ಧರ್ಮ. ಅದಕ್ಕೋಸ್ಕರವಾಗಿ AkhilaBharathaHinduMahasabha ಸಂಕಲ್ಪಿತವಾಗಿದೆ. ಜೊತೆಗೆ ನಮ್ಮ ಸನಾತನ ಧರ್ಮ ಪರಂಪರೆ ಅದನ್ನು ಉಳಿಸಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅತ್ಯಂತ ನೋವಿನಿಂದ ಹೇಳ್ತಕ್ಕಂಥ ಮಾತೇನು ಅಂತಂದ್ರೆ, ನೀನು ಯಾವ ಧರ್ಮ ಅಂತ ಕೇಳಿ ತಲೆಗೆ ಗುಂಡಿಡುವಂತ ಕೆಲಸ ಮಾಡ್ತಾರಲ್ಲ, ಅಂದ್ರೆ ಅವರ ಧರ್ಮ ಮಾತ್ರ ಶ್ರೇಷ್ಠವೇನೋ? ಅವರ ಧರ್ಮದ ಹೆಸರಲ್ಲಿ ಬಿಟ್ಬಿಡ್ತೀರೇನೋ? ಅವರ ಮೈಯಲ್ಲಿ ಹರಿತಿರ್ತಕ್ಕ ಬೇರೆ ರಕ್ತವೇನೋ? ನಮ್ದು ಕೆಂಪು ರಕ್ತ. ಯಾಕೆ ಇದು ಅರ್ಥವಾಗ್ತಿಲ್ಲ ಅವ್ರಿಗೆ? ಯಾಕೆ ಮಾನವೀಯತೆ ಅರ್ಥವಾಗ್ತಿಲ್ಲ? ಆದಿಶಂಕರರು ಹೇಳಿರ್ತಕ್ಕಂಥ, ಬಸವಣ್ಣವರು ಹೇಳಿರ್ತಕ್ಕಂಥ, ಸಾಧು ಸಂತರು ಹೇಳಿರ್ತಕ್ಕಂಥ ನಮ್ಮ ತತ್ವವೇ ಅವ್ರಿಗೆ ಅರ್ಥವಾಗ್ತಿಲ್ವಲ್ಲ. ನಮ್ಮೊಳಗೆ ಇರ್ತಕ್ಕಂಥವ್ರು ಅಂತಹ ರಾಷ್ಟ್ರಕ್ಕೆ ಜಿಂದಾಬಾದ್ ಅಂತಾರೆ, ಅವರಿಗೆ ಕುಮ್ಮಕ್ಕನ್ನು ಕೊಡೋ ಕೆಲಸವನ್ನು ಮಾಡ್ತಾರೆ, ಅವರು ಮಾಡಿದ್ದೇ ಸರಿ ಅಂತ ಹೇಳ್ತಾರೆ. ಅದನ್ನು ಕೂಡ ವಿರೋಧಿಸಬೇಕಾಗಿದೆ. ನಮ್ಮೊಳಗೆ ಇಂತಹ ಅನೇಕ ವಿರೋಧಗಳಿದೆ, ಪ್ರತಿರೋಧಗಳಿದೆ. ಯಾಕೆ ನಾವು ಸಂಘಟಿತರಾಗಬೇಕು? ಸಂಘಟಿತರಾಗ್ತಾ ವಿಘಟನೆ ಮಾಡ್ತಕ್ಕಂಥ ಇಂಥವುದನ್ನೆಲ್ಲವನ್ನು ಕೂಡ ಪ್ರಶ್ನೆ ಮಾಡಬೇಕು. ಅನೇಕ ಸಂಘಟನೆಗಳು ಇದಕ್ಕೋಸ್ಕರ ಕೆಲಸ ಮಾಡ್ತಾ ಇದೆ. ನಾವು ಕೂಡ ವಿಭಿನ್ನವಾಗಿ ಆಲೋಚನೆ ಮಾಡಿದ್ದೇವೆ. ಹೇಗೆ ಆಲೋಚನೆ ಮಾಡಿದ್ದೇವೆ ಅಂತಂದ್ರೆ, ಯಾರೆಲ್ಲ ಸಂಘಟನೆ ಕೆಲಸ ಮಾಡ್ತಿದ್ದಾರೆ, ಹಿಂದೂಗಳ ಸಂಘಟನೆ ಮಾಡ್ತಿದ್ದಾರೆ, ಅದನ್ನು ಮೀರಿದಂತಹ ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆ ಇವತ್ತಿದರಾಗಿದೆ. ಮತ್ತೇನೋ ಮಾಡ್ಬೇಕು, ಮತ್ತೇನೋ ಮಾಡ್ಬೇಕು. ಮುಂದಿನ ದಿನಗಳು ತುಂಬಾ ಸೂಕ್ಷ್ಮವಾಗಿದೆ. ನಮ್ಮ ಭವಿಷ್ಯದ ಜನಾಂಗವನ್ನು ನೋಡಿದ್ರೆ ಆಶ್ಚರ್ಯ, ನಮಗೆ ಭಯವಾಗುತ್ತೆ. ಎಂತಹ ವಾತಾವರಣದಲ್ಲಿ ಬದುಕ್ತಾ ಇದ್ದೇವೆ. ನಾವು ಕೊಡುವ ಸ್ವಾತಂತ್ರ್ಯವನ್ನೇ ದುರುಪಯೋಗ ಮಾಡ್ಕೊಳ್ತಕ್ಕಂಥ ಕೆಲಸ ನಡೀತಾ ಇಲ್ವೇನೋ? ಎಷ್ಟು ಉದಾಹರಣೆ ಬೇಕು, ಎಷ್ಟು ಉದಾಹರಣೆ ಬೇಕು? ಅದಕ್ಕೋಸ್ಕರವಾಗಿ ಇವತ್ತನ್ನು ಜಾಗೃತರಾಗಿ ಬೇರೆ ಎಲ್ಲ ಸಂಘಟನೆಗಳು ಏನು ಮಾಡಿದೆ ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡೋದಿಲ್ಲ. ನಾವೇನು ಮಾಡ್ಬೇಕು, ನಮ್ಮನ್ನು ನಾವು ಪ್ರಶ್ನೆ ಹಾಕೊಂಡು ಇವತ್ತು AkhilaBharathaHinduMahasabha ಉತ್ತರದೊಂದಿಗೆ ನಿಮ್ಮ ಮುಂದೆ ಬಂದಿದೆ. ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಹಿಂದೂ ಮಹಾಸೇನೆಯನ್ನ ನಾವು ರಚನೆ ಮಾಡ್ತಾ ಇದ್ದೇವೆ. ಹಿಂದೂ ಮಹಾಸೇನೆ ಯಾತಕ್ಕೋಸ್ಕರವಾಗಿ? ನಮ್ಮ ತನವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ, ನಮ್ಮ ಧರ್ಮವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ, ನಮ್ಮ ಹೆಣ್ಣು ಮಕ್ಕಳನ್ನ ಧರ್ಮದ ಹೆಸರಿನಲ್ಲಿ ಅಪಹರಣ ಮಾಡಿ ಜಿಹಾದ್ ಮಾಡ್ತಕ್ಕಂಥ ಕುಕೃತ್ಯವನ್ನು ತಡೆಯೋದಕ್ಕೋಸ್ಕರ, ನಮ್ಮ ಹೆಣ್ಣು ಮಕ್ಕಳ ಸಂರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ನಾವು ಮಾಡುವ ಮೆರವಣಿಗೆ, ಪೂಜೆ ಪುನಸ್ಕಾರಗಳನ್ನ ಪ್ರತಿಭಟನೆ ಮಾಡೋದು, ಅದ್ರ ಬಗ್ಗೆ ಕೊಂಕು ಮಾತಾಡೋದು, ಇವುಗಳನ್ನ ಸಂರಕ್ಷಣೆ ಮಾಡಬೇಕು. ನಮ್ಮ ಸಂಸ್ಕಾರ ಉಳಿಸ್ಬೇಕು, ಸಂಸ್ಕೃತಿಯನ್ನು ಉಳಿಸ್ಬೇಕು. ಅದಕ್ಕೋಸ್ಕರ ಈ ಕೆಲಸ, ಈ ಸೇನೆಯನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಮೊನ್ನೆ ನೋಡಿದ್ದೀರಲ್ಲ, ಒಂದು ಪರೀಕ್ಷೆಯಲ್ಲಿ ಒಬ್ಬ ನಂಬಿಕೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ತನ್ನ ಜನಿವಾರವನ್ನು ಕಿತ್ತಾಕ್ತಾರೆ ಅಂತಂದ್ರೆ ಎಂತಹ ಸಂದರ್ಭದಲ್ಲಿ ನಾವಿದ್ದೇವೆ, ಎಂತಹ ವಾತಾವರಣ ನಿರ್ಮಾಣ ಮಾಡ್ತಿದ್ದೇವೆ. ಅದೇ ಇವತ್ತು ದೊಡ್ಡ ಚರ್ಚೆ. ಜನಿವಾರ ಅದು ನನ್ನ ನಂಬಿಕೆ ರೀ, ನನ್ನ ನಂಬಿಕೆಯ ಪ್ರಶ್ನೆ, ನಿಮ್ಮನ್ನ ಪ್ರಶ್ನೆ ಮಾಡ್ತಿದ್ದೀವ ನಾವೇನ್ ಪ್ರಶ್ನೆ? ನಿಮಗೆ ಏನು ಅಧಿಕಾರ ಇದೆ, ನಮಗೂ ಅದೇ ಅಧಿಕಾರ ಇದೆ. ನಮ್ಮ ನಂಬಿಕೆ ನಾನು ಕುಂಕುಮ ಇಡ್ತೇನೆ, ನನ್ನ ನಂಬಿಕೆ ಜನಿವಾರ ಆಗ್ತೇನೆ, ಪ್ರಶ್ನೆ ಮಾಡೋ ಅಧಿಕಾರ ನಿಮಗಿಲ್ಲ. ನನ್ನ ಹಕ್ಕು, ಸಂವಿಧಾನ ಕೊಟ್ಟಿರ್ತಕ್ಕ ಈ ನೆಲದ ಹಕ್ಕು, ಅದರ ವಿರುದ್ಧವಾಗಿ ಕುಕೃತ್ಯಗಳು ನಡೆದರೆ, ಅವಮಾನಗಳು ನಡೆದರೆ ಸಹಿಸುವಂತಿಲ್ಲ. ಅದಕ್ಕೋಸ್ಕರವಾಗಿ ಈ ಸೇನೆ ಕೆಲಸವನ್ನು ಮಾಡುತ್ತೆ. ನಮ್ಮ ಸಂಸ್ಕೃತಿ, ಸದಾಚಾರ, ಆಚಾರ, ವಿಚಾರ, ಸಂಪ್ರದಾಯ, ನಮ್ಮ ಹೆಣ್ಣು ಮಕ್ಕಳು ಎಲ್ಲವನ್ನು ಸಂರಕ್ಷಣೆ ಮಾಡುವುದಕ್ಕೆ ಹಿಂದೂ ಮಹಾಸೇನೆ ಬರ್ತಾ ಇದೆ. ಕೇಂದ್ರ ಮಟ್ಟದಲ್ಲಿ ಮಾತ್ರ ಅಲ್ಲ, ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಗ್ರಾಮದಲ್ಲಿ, ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಮಹಾ ಸಂಘಟನೆಯನ್ನು ಮಾಡ್ತಾ ಇದ್ದೇವೆ. ಸಂಘಟನೆಯನ್ನು ಮಾಡಿ ನಮ್ಮನ್ನು ನಾವು ಸಂರಕ್ಷಣೆ ಮಾಡ್ಕೊಳ್ಬೇಕು. ಜೊತೆಗೆ ಅನ್ಯ ಧರ್ಮೀಯನ ಸಂರಕ್ಷಣೆ ಮಾಡ್ಬೇಕಾಗಿದೆ. ನಾವು ನಮ್ಮ ಹಳ್ಳಿಯಲ್ಲಿ ಒಟ್ಟಿಗೆ ಬದುಕ್ತಾ ಇದ್ದೀವಿ, ನಾವು ಅವರ ಸಂರಕ್ಷಣೆ ಮಾಡ್ಬೇಕು, ನಾವು ಅವ್ರಿಗೆ ಬುದ್ಧಿ ಹೇಳ್ಬೇಕು. ನಿಮ್ ತಪ್ಪಲ್ಲ, ಯಾರೋ ಮಾಡ್ತಿರೋ ತಪ್ಪು, ನೀವು ಬಲಿಯಾಗ್ತಿದ್ದೀರಾ, ಎಚ್ಚೆತ್ಕೊಳ್ಳಿ. ಈ ಎರಡೂ ಕೆಲಸವನ್ನು ಏಕಕಾಲಕ್ಕೆ ಮಾಡುವಂತಹ ಬೃಹದಾಕಾರದ ಮಹಾ ಸಂಘಟನೆಯನ್ನ ಮಾಡುವುದರ ಮೂಲಕವಾಗಿ ಇಂತಹ ಕೃತ್ಯಗಳಿಗೆ ಉತ್ತರವನ್ನು ಕೊಡಬೇಕು ಅಂತ ಆಲೋಚನೆಯನ್ನು ಮಾಡಿದ್ದೇವೆ. ನಮ್ಮ ರಾಷ್ಟ್ರದ ಅಧ್ಯಕ್ಷರು ಚಕ್ರವರ್ತಿ ಮಹಾರಾಜ್ ಅವರು ಈಗಾಗಲೇ ಅದರ ಬಗ್ಗೆ ರೂಪುರೇಷೆಗಳನ್ನು ಕೊಟ್ಟಿದ್ದಾರೆ, ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು. ಅಷ್ಟೇ ಅಲ್ಲ, ಹೇಗೆ ಇಂತಹ ಕುಕೃತ್ಯಗಳನ್ನು ಮಾಡುವಂತಹ ಸಂಘಟನೆಗಳಿಗೆ ಬೇರೆ ಬೇರೆ ಮೂಲಗಳಿಂದ ಹಣ ಹರಿದು ಬರುತ್ತೆ. ಈಗ ಆ ಬಲ ಎಲ್ಲಿಂದ ಬರುತ್ತೆ ಅವರಿಗೆ? ಹಣ ಬಲ, ಅವರಿಗೆ ಶಸ್ತ್ರದ ಬಲ ಇದೆ, ಅದರಿಂದ ಎಲ್ಲ ಮಾಡ್ತಿದ್ದಾರೆ. ಹಣ ಬಲ ನಿಲ್ಲಿಸರಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅವರು. ನೀನು ಒಂದು ಕೊಲೆ ಮಾಡಬೇಕು, ನಿನ್ನ ಕುಟುಂಬದ ಹೊಣೆ ನಂದು ಅಂತ ಹೇಳಿ ಅವರಿಗೆ ಕುಕೃತ್ಯಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ರಾಷ್ಟ್ರಗಳಿದೆ. ನ್ಯಾಯಯುತವಾಗಿ ಯಾವುದೇ ರೀತಿಯ ಕೆಲಸವನ್ನ ಮಾಡಿ ಅವರ ವಿರುದ್ಧವಾಗಿ ಅನ್ಯಾಯವಾಗಿ ಕಾನೂನುಗಳು, ಪೊಲೀಸರ ಕೇಸ್ಗಳು ಬಂದರೆ, ಕೋರ್ಟ್ಗೆ ಹೋದರೆ ಅವರನ್ನು ಬಿಡಿಸಿ ತರುವ ಜವಾಬ್ದಾರಿಯನ್ನು ನಾವು ಹೊತ್ಕೊಳ್ತಾ ಇದ್ದೇವೆ. ಅವರಿಗೆ ಸಂಪೂರ್ಣವಾಗಿ ರಕ್ಷಣೆಯನ್ನು ಕೊಡ್ತೇವೆ. ಧರ್ಮ ರಕ್ಷಣೆ ಮಾಡುವಂಥವ್ರು, ಸಂಸ್ಕಾರ ರಕ್ಷಣೆ ಮಾಡ್ತಕ್ಕಂಥವ್ರು, ಆಚಾರ ರಕ್ಷಣೆ ಮಾಡ್ತಕ್ಕಂಥವ್ರು, ವಿಚಾರವನ್ನು ಉಳಿಸ್ತಕ್ಕಂಥವ್ರು, ಸಾಹಿತ್ಯವನ್ನು ಉಳಿಸ್ತಕ್ಕಂಥವ್ರು ಯಾರೇ ಆದರೂ ಕೂಡ ಹಿಂದೂಗಳು ನಮಗೆ ಸಂಕಷ್ಟ ಬಂದಿದೆ ಅಂತಂದ್ರೆ ಅವರ ಸಂರಕ್ಷಣೆಗೆ ಮಹಾಸೇನೆ, AkhilaBharathaHinduMahasabha ನಿಂತ್ಕೊಳ್ಳುತ್ತೆ. ಅವರ ಸಂಪೂರ್ಣ ಜವಾಬ್ದಾರಿ, ಕುಟುಂಬ ನಿರ್ವಹಣೆ ಎಲ್ಲವನ್ನು ಕೂಡ ನಾವು ಹೊತ್ತುಕೊಂಡು ಅವರ ಸಂರಕ್ಷಣೆಯನ್ನು ಮಾಡ್ತೇವೆ. ಕಾರಣ ಏನು ಅಂದ್ರೆ, ನೀನು ಉಳಿ, ನಮ್ಮ ತನವನ್ನು ಉಳಿಸು, ನೀನು ಹೆದರುವ ಅವಶ್ಯಕತೆ ಇಲ್ಲ.
ಓ, ನಾನು ಪ್ರತಿಭಟನೆ ಮಾಡದೆ ಏನಾಗುತ್ತೋ, ಯಾರು ಕೇಸ್ ಹಾಕ್ಬಿಡ್ತಾರೋ. ನಮಗೂ ಕಾನೂನು ಒಂದೇ, ಅವ್ರಿಗೂ ಕಾನೂನು ಒಂದೇ, ಈ ನೆಲದ ಕಾನೂನು ಒಂದೇ. ಕಾನೂನಿನ ವಿರುದ್ಧವಾಗಿ ಏನೇನೋ ಮಾಡಲ್ಲ, ನ್ಯಾಯಬದ್ಧವಾಗಿಯೇ ಮಾಡ್ತಕ್ಕಂಥದ್ದು. ಅನ್ಯಾಯವಾದ್ರೆ ನಿಲ್ತೇವೆ, ಅನ್ಯಾಯವಾದ್ರೆ ಎದ್ದು ನಿಲ್ತೇವೆ, ಎದ್ದು ನಿಲ್ಲಬೇಕು. ಯಾಕೆ ಅಂತಂದ್ರೆ ಉಳಿಸ್ಕೊಳ್ಬೇಕಾಗಿದೆ ನಾವು, ನಮ್ಮ ಜನಗಳಿಗೆ ಅದನ್ನು ಕೊಡಬೇಕು. ಇದು ಸನಾತನ ಧರ್ಮ ಪರಂಪರೆ. ಎಷ್ಟೋ ಋಷಿಗಳು ತಪಸ್ಸು ಮಾಡಿ ಉಳಿಸಿರ್ತಕ್ಕಂಥ, ಬಳುವಳಿಯಾಗಿ ಕೊಟ್ಟಿರ್ತಕ್ಕಂಥ ಧರ್ಮವನ್ನ ಉಳಿಸಬೇಕಾದ ನನ್ನ ಕರ್ತವ್ಯ, ಈ ನೆಲದ ಕರ್ತವ್ಯ, ಮಣ್ಣಿನ ಕರ್ತವ್ಯ, ನನ್ನ ಮೇಲಿರ್ತಕ್ಕಂಥ ಋಣ, ನನ್ನ ಹೆಗಲ ಮೇಲಿರ್ತಕ್ಕಂಥ ಋಣ, ನನಗಾಗಿ, ನನ್ನ ಕುಟುಂಬಕ್ಕಾಗಿ, ಭವಿಷ್ಯದ ಸಂಸ್ಕೃತಿ ಉಳಿಸಬೇಕಾಗಿದೆ. ನದಿಗಳ ಸಂರಕ್ಷಣೆ ಮಾಡಬೇಕು, ವನಗಳ ಎಲ್ಲವನ್ನು ಪೂಜೆ ಮಾಡ್ತಕ್ಕಂಥವ್ರು ನಾವು. ನದಿಯನ್ನ ಪೂಜೆ ಮಾಡೋರು, ಪ್ರಕೃತಿಯನ್ನ ಪೂಜೆ ಮಾಡ್ತಕ್ಕಂಥ ಹೆಮ್ಮೆ ನಮಗಿದೆ. ಯಾವ ಧರ್ಮದ ಪೂಜೆ ಮಾಡ್ತಾರೆ, ಯಾರದನ್ನ ಪೂಜೆ ಮಾಡ್ತಾರೆ? ನಾವು ಮಾಡ್ತಾ ಇದ್ದೇವೆ. ಪರಿಸರ ಸಂರಕ್ಷಣೆ ನಾವೇ ಮಾತಾಡೋದು, ಗೋ ಸಂರಕ್ಷಣೆ ನಾವೇ ಮಾತಾಡೋದು, ಮಹಿಳಾ ನಾವು ಮಾತಾಡ್ತಿದ್ದೇವೆ. ಹಾಗಾಗಿ AkhilaBharathaHinduMahasabha ಇಂತಹ ಯಾವುದೇ ಕುಕೃತ್ಯಗಳನ್ನು ಸಹಿಸೋದಿಲ್ಲ. ಅದಕ್ಕೆ ಬೇಕಾಗಿರ್ತಕ್ಕಂಥ ಬಲಿಷ್ಠವಾಗಿರ್ತಕ್ಕಂಥ ಕೋಟೆಯನ್ನ, ಬಲಿಷ್ಠವಾಗಿರ್ತಕ್ಕಂಥ ಕಾರ್ಯಪಡೆಯನ್ನ, ಕಾರ್ಯತಂತ್ರಗಳನ್ನ, ಯೋಜನೆಗಳನ್ನ, ಯೋಚನೆಗಳನ್ನ ನಾವು ನಿರ್ಮಿಸ್ತಾ ಇದ್ದೇವೆ. ಹಿಂದೂಗಳೆಲ್ಲರೂ ಕೂಡ ಅಖಿಲ ಭಾರತ ಹಿಂದೂ ಮಹಾಸಭಾದೊಂದಿಗೆ ಕೈ ಜೋಡಿಸಬೇಕು. ಹಳ್ಳಿ ಹಳ್ಳಿಯಲ್ಲಿ ನಮ್ಮ ಜಾತ್ರೆಗಳಿದೆ, ನಮ್ಮ ಸಂಭ್ರಮಗಳಿದೆ, ಹಳ್ಳಿ ಹಳ್ಳಿಯಲ್ಲೂ ಕೂಡ ದೇವಸ್ಥಾನಗಳಿದೆ, ಮಂದಿರಗಳಿದೆ. ಸಂರಕ್ಷಣೆ ಮಾಡಬೇಕಾಗಿದೆ ನಾವು. ಅಲ್ಲಿ ಏನೋ ವಾತಾವರಣ ನಿರ್ಮಾಣ ಆಗ್ತಾ ಇದೆ, ಯಾವುದೋ ವಿದೇಶಿ ಕೈವಾಡ ಅಲ್ಲಿ ಬಂದು ನಮ್ಮನ್ನ ಹಾಳು ಮಾಡ್ತಾ ಇದ್ದಾರೆ. ಮತ್ತೇನೋ ಚಟುವಟಿಕೆ ನಡೆಯುತ್ತೆ, ನಮಗೆ ಗೊತ್ತಿಲ್ಲ ಪಕ್ಕದಲ್ಲಿ ಯಾರು ಬಂದು ಸೇರಿದ್ದಾರೆ, ಯಾರು ಸೇರ್ತಾ ಇದ್ದಾರೆ, ಯಾರು ಒಳತಂತ್ರ ಮಾಡ್ತಿದ್ದಾರೆ, ನಮ್ಮೊಳಗೆ ಒಡಕನ್ನು ಮಾಡೋ ಕೆಲಸಗಳು ನಡೀತಾ ಇದೆ.